ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಜನಪ್ರಿಯ ನಾಯಕ, ಆಹಾರ ಸಚಿವರು ಮತ್ತು ಹಾವೇರಿ ಉಸ್ತುವಾರಿ ಸಚಿವರಾದ B.Z.Zameer Ahmed Khan ಅವರು ಹಾವೇರಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದ ಹೆಣ್ಣು ಮಗುವನ್ನು ರಕ್ಷಿಸಿ ಹೆಣ್ಣು ಮಗುವನ್ನು ಓದಿಸಿ ಎಂಬ ಜಾಥಾ ಮತ್ತು ಮಾನವ ಸರಪಳಿ ಕಾರ್ಯಕ್ರಮಕ್ಕೆ ಹಸಿರು ನಿಶಾನೆ ತೋರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹೆಣ್ಣು ಮಗುವನ್ನ ರಕ್ಷಿಸಿ, ಹೆಣ್ಣು ಮಗುವನ್ನ ರಕ್ಷಿಸಿ.
ಹಾಗೂ ಹಾವೇರಿ ಜಿಲ್ಲೆ ರೈತ ಸಂಘದವರ ಜೊತೆ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಮಾತನಾಡಿದ ಅವರು, ರೈತರು ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡಿಕೊಳ್ಳಬೇಡಿ, ನಮ್ಮ ಸರ್ಕಾರ ಸದಾ ನಿಮ್ಮ ಸೇವೆಗೆ ಸಿದ್ಧ ಎಂದು ಕೈಜೋಡಿಸಿ ರೈತರಲ್ಲಿ ಮನವಿ ಮಾಡಿದರು.
ಆತ್ಮಹತ್ಯೆ ಮಾಡ್ಕೊಂಬೇಡಿ, ನಿಮ್ಮ ಸರ್ಕಾರ ನಿಮ್ಗೋಸ್ಕರ ಇದೆ, ನಾವಿದ್ದೀವಿ ನಿಮ್ ಜೊತೆ. ಆತ್ಮಹತ್ಯೆಯಿಂದ ಏನ್ ಲಾಭ, ಏನಾಗ್ತದೆ? ಪರಿಹಾರ ಬೇರೆ, ಪರಿಹಾರ. ನನ್ನ ಅಭಿಪ್ರಾಯ ನಾನು ಹೇಳ್ತಾರದು, ನನ್ನ ಅಭಿಪ್ರಾಯ ನಾನು ಹೇಳ್ತಾರದು. ದಯಮಾಡಿ ಕೈ ಜೋಡಿಸಲ್ಲಿ ರೈತರಲ್ಲಿ ಕೇಳ್ಕೊಳ್ತೀನಿ, ಆತ್ಮಹತ್ಯೆ ಬಗ್ಗೆ ಯೋಚನೆ ಮಾಡಬೇಡಿ. ನಮ್ಮ ಸರ್ಕಾರ ಇದೆ ನಿಮ್ಮ
ಡಿಸ್ಟ್ರಿಕ್ಟ್
ನೀವು ಆತ್ಮಹತ್ಯೆ ಮಾಡ್ಕೊಂಬೇಡಿ, ನಿಮ್ಮ ಸರ್ಕಾರ ನಿಮ್ಗೋಸ್ಕರ ಇದೆ, ನಾವಿದ್ದೀವಿ ನಿಮ್ ಜೊತೆ. ಆತ್ಮಹತ್ಯೆಯಿಂದ ಏನ್ ಲಾಭ, ಏನಾಗ್ತದೆ? ಪರಿಹಾರ ಬೇರೆ, ಪರಿಹಾರ. ನನ್ನ ಅಭಿಪ್ರಾಯ ನಾನು ಹೇಳ್ತಾರದು, ನನ್ನ ಅಭಿಪ್ರಾಯ ನಾನು ಹೇಳ್ತಾರದು. ದಯಮಾಡಿ ಕೈ ಜೋಡಿಸಲ್ಲಿ ರೈತರಲ್ಲಿ ಕೇಳ್ಕೊಳ್ತೀನಿ, ಆತ್ಮಹತ್ಯೆ ಬಗ್ಗೆ ಯೋಚನೆ ಮಾಡಬೇಡಿ. ನಮ್ಮ ಸರ್ಕಾರ ಇದೆ ನಿಮ್ಮ
ಡಿಸ್ಟ್ರಿಕ್ಟ್
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.